Welcome back to my channel. ಬನ್ನಿ ಇವತ್ತಿನ ಹಿಡ್ದೊಳಗೆ ಏನು ವಿಶೇಷತೆ ಐತಿ ಅಂತ ನೋಡೋಣ. ಈಗ ಆರಿಫ, ನಾನು, ಅಮ್ಮ ಚಹಾ ಕುಡಿದ್ರಿ. ಚಹಾ ಕುಡಿದು ಡೈಲಿ ರೂಟೀನ್ ಸ್ಟಾರ್ಟ್ ಮಾಡ್ಬೇಕ್ರಿ. ಈಗ ಕೊಟ್ಟವು ಅಮ್ಮಗೆ ಚಾನ.
ಹ್ಞೂ
ಕೊಟ್ಟು ಬಂದೆ ಅಮ್ಮಗೆ ಚಾನ. ಜಳ್ಕೊಂಡು ಬಂದ್ರನವ್ರು ಮೀನಕ್ಕೆ ಹೋಗಿದ್ರು ಅವರು.
ಮಾಡಿ ಬಂದ್ರಿ.
ಮೀನು ತೊಗೊಂಬಂದು ಜಳಕ ಮಾಡಿ ಚಹಾ ಕುಡಿದ್ರು.
ತಿನ್ನಿ ಚಾತು, ಟೀ ಕುಡಿತಿಲ್ಲ?
ಒಲ್ವಾ, ನಂಗೆ ಸಾಕಾತು ಚಾದಾಗಿನ ಹುಳ. ನಾನು ಚಾನ ಹೋಗೋಲ್ತು ಯಾಕೆ ಇವತ್ತು ನನಗದು. ಚಲೋನ ಮಾಡಿಲ್ಲ ಅದನ್ನ.
ಹ್ಞೂ ಚಲೋ ಆಗಿದೆಲ್ಲ.
ಚಲನ ಮಾಡಿಲ್ಲ ಅದನ್ನ. ಚಲನ ಮಾಡಿದ್ದಿಲ್ಲ ನಾನು ವಿಡಿಯೋನ, ಹಂಗೆ ನಿನಗೆ ಹಿಡಿದ್ಬಿಟ್ಟೀನಿ. ಅದು ಹೇಳಿದೆ ನಾನು ವಿಡಿಯೋನ ಚಲೋ ಮಾಡಿಲ್ಲ ಅಂತೇಳಿ ಅಂತ.
ಮತ್ತು ಅದರ ಸ್ವಲ್ಪ ಜೋರಾಗಿ ಹೇಳು, ಚಲೋನ ಮಾಡಿಲ್ಲ ಚಲೋ ಮಾಡಿಲ್ಲ ಅಂತಂದ್ರೆ.
ಚಲೋನ ಮಾಡಿಲ್ಲ ಅಂತೇಳಿ ಅಂದು ಏನು ಮಾಡ್ತೀವ ಅಂದೆ ನಾನು. ಸಾರದು ಹಳಸೈತೆ ಅದು ಸಾರು, ಬಿಸಿ ಮಾಡಬೇಡ ಮತ್ತದನ್ನ.
ಇಲ್ಲ ಇಲ್ಲ.
ಹ್ಞೂ ಅದನ್ನು ಚೆಲ್ಲಿಬಿಡು, ಚೆಲ್ಲಿ ಬೇರೆ ಬ್ಯಾಳಿಗೆ ಅದು ಹಾಕು. ಹಾಂ ಬ್ಯಾಳಿಗಾರ ಹಾಕಿಲ್ಲ, ಒಂದು ಸ್ವಲ್ಪ ಹಿಟ್ಟಿನ ಪಲ್ಯ ಅದು ಏನರ ಮಾಡಿಬಿಡತ್ತ.
ಹ್ಞೂ
ಏನರ ಮಾಡು. ನಾನು ಸಬ್ಬಸಿಗೆ ಹೆಚ್ಚಿಲ್ಲ ಇನ್ನು.
ಹ್ಞೂ
ಅದ್ರಾಗ ಒಂದೊಂದು ಇದು ಬಂದೈತೆ ನೋಡಿ, ಕಿರಿಕ್ಸಲ್ಲಿ ಎಷ್ಟು ತಾಜಾ ಐತೆ ನೋಡಿ ಇದು.
ಹಾಕ್ಬಿಡೋದು.
ಹ್ಞೂ ಹಾಕ್ತೀನಿ ಹೆಚ್ಚಿ. ಇಲ್ಲಿ ನೋಡಿರಿ ಚಪಾತಿ. ನಮ್ಮ ವರ್ಷ ಬೆಳಗ್ಗೆ ಚಪಾತಿ ಹಿಟ್ಟನ್ನ ಹಾಕೊಂಡು ತನಗೆ ಎಷ್ಟು ಬೇಕು ಅಷ್ಟು ಚಪಾತಿ ಮಾಡ್ಕೊಂಡು ಉಂಡು ತಿಂದು ಕಟ್ಕೊಂಡು ಹೋಗ್ಯಾಡ್ರಿ ಇಷ್ಟು ಹಿಟ್ಟು ಹಿಟ್ಟು ನಮಗೆ. ಈಗ ಆಸಿಫ್ ಊಟ ಮಾಡ್ತೀನಿ ಅಂದ, ಅದಕ್ಕೆ ಅವ್ನಿಗೆ ಚಪಾತಿ ಮಾಡಿಕೊಡ್ತೀನಿ ರೀ. ಆರಿಫ ಸಬ್ಬಸ್ಗೆ ಪಲ್ಯ ಮಾಡಿ ಬಾಂಡೆ ತಗೊಂಡು ಹೋದ್ರಿ. ನಾನು ಅನ್ನಕ್ಕೆ ಇಟ್ಕೊಂಡು ಒಂದು ಚಪಾತಿ ಮಾಡಾಕತ್ತೀನಿ ರೀ. ಅಮ್ಮ ದಸ್ತರ್ಖಾನೆ ಹೊಲ್ಯಾಕತ್ತಾರೆ. ಅವ್ರು ಚಹಾ ಚಪಾತಿ ತಿಂತಾರೆ, ಕೊಡ್ತೀನಿ ರೀ ಅವ್ರಿಗೂ. ಹಿಟ್ಟು ಎಷ್ಟು ನೆಂದೈತೆ ನೋಡ್ರಿ ಇದು, ಮಸ್ತ್ ಆಗೈತೆ ಹಿಟ್ಟು. ಆಸಿಫಗೆ ಚಪಾತಿ ರೆಡಿ ಆದ್ರಿ. ಅಮ್ಮಾಗ ಸ್ವಲ್ಪ ಚಾ ಇಡ್ತೀನಿ ರೀ. ಚಾ ಕಿಟ್ಟು ಚಾ ಚಪಾತಿ ಕೊಡ್ತೀನಿ. ಅವ್ರು ಪಲ್ಯ ಚಂದ ಉಣಕ್ಕೆ ಒಲ್ಲೆ ಅಂದ್ರಿ. ಚಾ ಚಪಾತಿ ಆದ್ರೆ ತಿಂತಾರೆ ಅವ್ರು. ತಗೋ. ಹ್ಞೂ ಯಾಕೋ ಈಗ ಚಪಾತಿ ಚಾ ಈಗ ಸದ್ಯಕ್ಕೆ ಒಲ್ ತಡಿ ಅಂದ್ರಮ್ಮ. ಒಲ್ಲೆ ಮತ್ತು ಗಂಜಿ ಮಾಡಿದ್ರಿ ರಾಗಿ ಹಿಟ್ಟಿನ ರೀ. ಗಂಜಿ ಮಾಡಿ ಹಾಲು ಹಾಕಿಟ್ಟೀನಿ ರೀ. ಇದನ್ನಾರ ಕೊಟ್ರೆ ಕುಡಿದಾರ ಕುಡಿತಾರೆ ಇದನ್ನು. ನಮ್ಮ ಅರಿಫ ಏನೋ ತರಿಸ್ಯಾಳ್ರಿ ಅದು. ಏನಾಗ್ತದ, ಬೆಳಗಾಗತ್ತೇನೆ, ಶೈನಿಂಗ್ ಹೊಡೆದದ. ಇವು ಹೆಂಗಾತಲ್ಲ ಅದೆಲ್ಲ ಕೈಗೆ ಅಷ್ಟಕ್ಕ ಕೈಗೆ ಚೇಂಜ್ ಆತು ನೋಡೋದು ಅಷ್ಟ.
ಹ್ಞೂ
ಅದೇ ಹ್ಞೂ ನೋಡಲಿ, ಇದ ಕೈಗೆ ಚೇಂಜ್ ಇದಿಲ್ಲ ನೀನು.
ಹ್ಞೂ
ಹ್ಞೂ ಬೂದಿ ಬೂದಿ ಆತನ ಅದು.
ಯಾವ್ದು?
ಇದು
ಬೂದ್ ಬೂದಿ ಆಗಿಲ್ಲ ಅದು.
ಹ್ಞೂ ತಕ್ಕೋಬೇಕನ ಕರೆಕ್ಟಾಗಿ ಅದು ನಿನ್ನ. ಇಲ್ಲಿ ಹತ್ತೈತೆ ನೋಡು.
ಹ್ಞೂ ಇನ್ನೂ ಹತ್ತೈತಿಲ್ಲೇ.
ಹ್ಞೂ ಅದು ಎದಕ್ಕೆ ಬೇಕೈತಿ ಇವ ನೂಸ್ತಾನ ಅದು ಕೈಯೆಲ್ಲ ತಕ್ಕಳ ನೂಜಿತನ.
ಇಲ್ಲ, ಮಜಾ ಬರ್ತೈತಿ.
ಹ್ಞೂ <laughs> ಮಜ್ಜೆ ಬರತ್ತೆ ಅಂತ ನೋಡ್ರಿ ಆಕಿಗೆ.
ನಿಮಗೂ ಹಚ್ತೇನೆ ಬಾಲ್ ಕೈಗೆ.
ಹಚ್ತೀನ, ಹಚ್ಚಿ ನೋಡೋಣ.
ಕೈಗೆ ಕೈಗೆ ಹಚ್ತೇನೆ, ಮಜಾ ಬರ್ತೈತಿ.
ಇದು ತೊಗೊಂಬಂದು ನೋಡ್ರಿ ಇಲ್ಲಿ.
Korean skin glass glass skin.
ನನ್ನ ಕೈ
ಸ್ವಲ್ಪ ಹಚ್ತೇನೆ ನಿನಗೆ, ತಟಗ್ ಹಚ್ತೇನೆ.
ಎಲ್ಲಿ ಎಂಥದ್ದು ಹ್ಞೂ ಇವ ನಾನು ಸಾಕು ತಣ್ಣಗೈತಲ್ಲವ ಅದು.
ತಡಿ.
ಏನು ಕ್ರೀಮ್ ಇರ್ತಾವ, ಏನೈತೆ ಅದು?
ಇಲ್ವಾ, ಕೈಗೆ ಹಚ್ಚತ್ತೇನೆ ಅದಕ್ಕೆ ನಿನಗೆ.
ಮುಖಕ್ಕೆ ಹಚ್ಕೊಳ್ಳೋದನ ಅದು?
ಹ್ಞೂ, ನಾನು ಮುಖಕ್ಕೆ ಹಚ್ಕೊಂಡಿಲ್ಲ.
ಹ್ಞೂ, ಅಷ್ಟೇ ಇದು ಮಾಡು.
ಅಷ್ಟೇ ಇಷ್ಟ.
ಮತ್ತು ಅವು ಕೂದಲ ಕೈಯಾಗೇನು ನೂಸ್ಗಿಸ್ತಿತ್ತಂತ.
ಇಷ್ಟ ಒಣಗ್ಲಿಗದ.
ದಪ್ಪ ಆತನದು.
ದಪ್ಪ ಇರ್ಬೇಕು.
ಹ್ಞೂ, ನೋಡ್ರಿ ಹೆಂಗೈತ್ರಿ ಅದು. ಮತ್ತೆ ಹಚ್ಕೊಂತೋಡ್ರಿ. ಬರೀ ಹವಾನ ತುಂಬ್ದಂಗೆ ಐತೆ ಅದು, ಅದಿಲ್ಲ? ಚೇಂಜ್ ಆಗೈತೆ ಅದು, ನೀ ತಕೊಂಡಿಲ್ಲ ಅಂತ. ಇದು ಈ ಕೈ ಈ ಕಡೆ ಅಲ್ದ ನೋಡಿ.
ತಿಂದ್ಕಾಣತೈತೆ.
ಮದ್ರಂಗೆಲ್ಲ ಹೋತನ ಅದು?
ಎಲ್ಲಿ?
ಅದು ಹಚ್ಕೊಂಡಿದ್ದು ಮದ್ರಂಗಿಲ್ಲ ನೋಡೋದು ಹೋತ್ ನಮ್ಮ ಮೆಹಂದಿ.
ಮದರಂಗಿ ಹೊಂಟಿದ್ದದ ಫಸ್ಟಿಗನ. ಇಲ್ಲೊಂದು ಸ್ವಲ್ಪ ಹಚ್ಕೊಂಡು ಮದರಂಗಿ ತಕೊಂಡೆ. ಮದರಂಗಿ ತೆಗ್ಯಾಕರ ಚಲೋ ಐತದ.
ಒಣಗ್ತಾನ.
ಇಲ್ಲಿನ ಓ ಬಿ ರೀತಿ.
ಎದಕ್ಕೆ ಬೇಕೈತಿ? ದೇವ್ರು ಕೊಟ್ಟ ಇದದು, ದೇವ್ರು ಕೊಟ್ಟ ವರ ಅಂತಾರಲ್ಲ, ದೇವ್ರು ಕೊಟ್ಟದ್ದು ಇದ್ರ ಐತಿ ನಮ್ದು.
ಏನು?
ದೇವ್ರು ಒಂದು ರೂಪಾಯಿ ಕೊಟ್ರೆ ನೀವು ಒಂದು ರೂಪಾಯಿ ಹಾಕಿರಿ ಅಂತಾರಲ್ಲ, ಸುಳ್ಳಲ್ಲ ನೋಡೋದು.
ಹೌದು, ಕರಿ ಅದು.
ದೇವರು ನಮ್ಗೆ ಹೆಂಗಿರತ್ತೆ ರೂಪ ಹಂಗೆ ಮಾಡಿ ಕಳ್ಸಿರ್ತಾನೆ, ನೀವು ಅದನ್ನು ಚೇಂಜ್ ಮಾಡಕ್ಕೆ ಹೇಳ್ತೀರಿ.
ಹ್ಞೂ.
ಅದಕ್ಕೆ ಏನಂತಾರೆ ಹಿರಿಯರು ಅಂದ್ರೆ, ದೇವ್ರು ಒಂದು ರೂಪಾಯಿ ಕೊಟ್ರೆ ನೀವು ಒಂದು ರೂಪಾಯಿ ಆಗಿರ್ತೀರಿ ಅಂತ.
ಮತ್ತು ನೀ ಅದಕ್ಕೆ ಹಚ್ಕೊಂಡು?
ನೀನು ನೋಡ್ತೀನಿ ಅಂದಿಲ್ಲ, ತೋ ನೋಡ್ತೀನಿ ತಂಬಲ್ಲಿ, ನಿನ್ನ ಕೈಯಾಗ ನೋಡ್ತೀನಿ ತಂಬಲ್ಲಿ ಅಂದು ಹ್ಞೂ ಅಂದೆ ನಾನು. ನಾನು ಮುಖಕ್ಕೆ ಹಚ್ಕೊಂಡಿಲ್ಲ ಏನಿಲ್ಲ.
ಹ್ಞೂ. ಮತ್ತು ನಾ ಏನು ಮುಖಕ್ಕೆ ಹಚ್ಕೊಂಡೇನೆ?
ಮತ್ತು ಅದಕ್ಕೆ ತರ್ಸೀನಿ ಅದು ಮುಖಕ್ಕೆ ಹಚ್ಕೊನ್ನೋದು ಅದು ಅಂತ ಹೇಳ್ದೆ.
ಮುಖಕ್ಕೆ ಹಚ್ಕೊಳ್ಳೋದ ನಾ ಫಸ್ಟ್ ಮುಖಕ್ಕೆ ಹಚ್ಕೊಳ್ಳೋಣವ.
ಈಗ ರಿಟರ್ನ್ ಮಾಡಿದ್ದೇನೆ ಈಗ ಅದನ್ನ.
ಹ್ಞೂ, ಅಂದ್ರೆ ಅದು ಸ್ಕಿನ್ ಶೈನಿಂಗ್ ಹೊಡಿಬೇಕು.
ಇದು ಸೈನಿಂಗ್ ಹೊಡಿವಲ್ತಾನ, ಬೂದ್ ಬೂದ್ ಆಗೈತನ.
ಬೂದಿ ಬೂದಿ ಆಗತೈತಿ.
ಹಾಂ ನೋಡ್ರಿ, ಉಫ್ ಆರ್ಬೇಕಂತಡ್ರಿ, ಇದು ಆರ್ಲಿ ಒಂದಿಟ್ಟು ಸ್ವಲ್ಪ ಹೊತ್ತು. ಉಂಟು ಊಟ ಮಾಡೋದು.
ಒಳ್ಳೆ.
ಅಮ್ಮಗ ಗಂಜಿ ಮಾಡಿಕೊಟ್ಟು ಚಪಾತಿ ಚಾ ತಿಂದ್ರೆ ಮತ್ತೆ ಅರ್ಧ ತಿಂದ್ರೆ ಚಪಾತಿ ಅಷ್ಟ. ಚಾ ಕೊಟ್ಟೆ, ಆಮೇಲೆ ಅರ್ಧ ಚಪಾತಿ ಅಂತ ತಿಂದ್ರೆ
ಗುಬ್.
ತಿಂದು.
ಹ್ಞೂ ಮಮ್ಮಿ, ಮತ್ತು ಮಾಮು ಆರಾಮದಾರಂತ?
ಹಾಂ ಹಾಂ, ಇದು ಹೋಗ್ಯಾರಲ್ಲ ಬೆಂಗ್ಳೂರು ಹೋಗ್ಯಾರಲ್ಲ ಮಾರು.
ಬೆಂಗ್ಳೂರಿಗೆ ಹೋಗ್ಯಾರಂತ ಮತ್ತೆ?
ಹಾಂ, ಬೆಂಗ್ಳೂರು ಹೋಗ್ಯಾರ. ಡಾಕ್ಟ್ರು ಇನ್ನೂ ಬಂದಿದ್ದಿಲ್ಲ ಅಂತ, ಹನ್ನೊಂದುವರೆಗೆ ಮ್ಯಾಗ ಬರ್ತಾರ ಅಂದ್ರಂತ.
ಎಲ್ಲೇ ಬೆಂಗ್ಳೂರೊಳಗೆ?
ಇದು ಹಾಂ, ಜಯನಗರ ಅಂತ, ಜಯದೇವ್ ಹಾಸ್ಪಿಟ್ಲ್ ಅಂತ.
ಎಲ್ಲರೂ ಕೇಳಾತಿದ್ರು. ಜಯದೇವ್ ಹಾಸ್ಪಿಟಲ್ ಒಬ್ಬರು ಕಮೆಂಟ್ ಮಾಡಿದ್ರು.
ಹಾಂ ಹಾ, ಅಲ್ಲಿ ಹೋಗ್ಯಾರ ಮಾರು, ಜಯನಗರ ಜಯದೇವ್ ಹಾಸ್ಪಿಟಲ್ ಅಂತದ.
ಜಯದೇವ್ ಹಾಸ್ಪಿಟಲ್. ಹ್ಞೂ ಹ್ಞೂ
ಹ್ಞೂ, ಅಲ್ಲಿ ಹೋಗ್ಯಾರ. ಹೋಗಿ ಆರಾಮದಾನಂತ ಮಾಮು, ಕುಂತದ್ನಂತ.
ಹ್ಞೂ
ನಾಷ್ಟ ತೊಗೊಂಬಂದು ಕೊಟ್ಟನಂತ ರಾಜ ಅಲ್ಲೇನ.
ಹ್ಞೂ
ಅಲ್ಲೇ ನಾಷ್ಟ ಮಾಡಕತ್ತಾರಂತ.
ಚಲೋ ಆಯ್ತು ಬಿಡವ್ವ.
ಹ್ಞೂ
ತಗ, ಆರಾಮಾದ್ರೆ ಚಲೋ ಆಕೈತಿ.
ಹ್ಞೂ ಸ್ವಲ್ಪ
ಚಲೋ ಅಂತ ಅಂತಂದ್ರೆ ಹಾಸ್ಪಿಟಲ್ ಕಮೆಂಟ್ ಮಾಡಿದ್ರು ಒಬ್ರು.
ಹೌದು.
ನಿನ್ನೆ ನಮ್ಮ ತಂಗಿ ಗಂಡಗೂ ಆಪ್ರೇಷನ್ ಅಲ್ಲಿ ಆಗೈತ್ರಿ, I C ಯುನೊಳಗೆ ಅದಾರ ಅವ್ರು.
ಹ್ಞೂ
ಅವ್ರಿಗೆ ಏನಾದರೂ ಗೊತ್ತಾಗಲಿಲ್ಲ ಅಂತ ಹೇಳಿದ್ರೆ ನಮ್ಮ ತಂಗಿ ಕೇಳನ್ರಿ, ಹೇಳ್ತಾರ ಅವರು.
ಹ್ಞೂ ಫೋನಿನ ನಂಬರ್ ಇಲ್ಲ ಇದೆಯಲ್ಲ ಅವ್ರು ಇಲ್ಲ ನಾ.
<clears throat>
ಹೆಂಗೆ ಕೇಳ್ಬೇಕು ಹೌದಿಲ್ಲ, ಹೆಂಗೆ ಇದು ಮಾಡ್ಕೋಬೇಕು?
ಅಲ್ಲೇ ಅದಾರ ಅಂತ ಹಾಸ್ಪಿಟಲ್ ಒಳಗೆ.
ಒಳಗಾದ್ರಂತನ.
ಹಾಂ
ಹಾಂ ಹಾಂ ಒಂದು ಸ್ವಲ್ಪ ಹೇಳಿ ಹೇಳ್ರಿಪ್ಪ ನೀವರ, ಹಿಂಗೆ ಬಂದಾರ ಅಂತ ಹೇಳಂದ್ರಿ. ಏನಾದರೂ ಒಂದು ಸ್ವಲ್ಪ ಹೆಲ್ಪ್ ಯಾರ್ಯಾರು ಇದ್ದಾರೆ ಏನಾರ ಒಂದು ಸ್ವಲ್ಪ ಅಲ್ಲಿ ಏನು ಗೊತ್ತಾಗಲಿಲ್ಲ ಅಂದ್ರೆ ಹೆಲ್ಪ್ ಆದ್ರೆ ಸಾಕಲ್ರಿ. ಹಾಗಾಗಿ ಕೇ ಹೇಳ್ಕೊಳ್ಳೋದ್ರಿಪ್ಪ. ನಾನು ಕೇಳಿದ್ರು ನನಗೆ ಮೆಸೇಜ್ ಹಾಕಿದ್ರು, ಮೆಸೇಜ್ ಹಾಕಿದಾರೆ ಎಲ್ಲರಿಗೂ ನಾನು ಆಸ್ಪತ್ರೆ ಹೆಸ್ರು ಹೇಳೀನಿ.
ಹ್ಞೂ ಹ್ಞೂ
ಹ್ಞೂ ಈ ಆಸ್ಪತ್ರೆ ರೀ ಅಂತ ಹೇಳಂದ ಗೊತ್ತಿರಂಗಿಲ್ಲಲ್ರಿ. ಹಂಗೆ ನಮ್ಮ ತಮ್ಮೆಲ್ಲ ಮೊದಲೆಲ್ಲ ಬೆಂಗಳೂರೊಳಗೆ ಇದ್ದಾರೆ ದೊಡ್ಡವನು. ಮದುವೆ ಆಗಿದ ಮೇಲೆ ಅವನು ಮದುವೆ ಆಗಿದ್ಮೇಲೆ ಸ್ವಲ್ಪ ದಿನ ಹೋಗಿದ್ದಾರೆ, ಆಮೇಲೆ ಇಲ್ಲೇ ಉಳ್ಕೊಂಡಾರಿ ಅವ್ನು. ಅಯ್ಯೋ ಅವ್ನು ಬೆಂಗಳೂರೊಳಗೆ ಇದ್ದಾಗೆಲ್ಲ ಹೀರೋ ಹೀರೋ ಇದ್ದಂಗೆ ಇದ್ದಾರೆ ನಮ್ಮ ತಮ್ಮ ರೀ, ಹಂಗಿದ್ದಾರೆ.
ಇಲ್ಲಿ ನೋಡ್ರಿ, ಮಮ್ಮಿದು ಆಗಲೇ ಒಣಗೈತ್ರಿ. ಒಣಗಿದ ಕೂಡಲೇನು ತೆಗಿ ತೆಗಿ ಅಂತ ಹೇಳಿ ಗಂಟು ಬಿದ್ದಾರಿ ಮಮ್ಮಿ. ಇಲ್ಲಿ ಇದು ಮಾಡ್ಕೊಂಡೇನು ಮಮ್ಮಿ ಮಕ್ಕೊಂಡಾರಿ ಅವರು.
ಹ್ಞೂ ನಿದ್ದೆ ಬರೋದು ನಿನ್ನ ರಾತ್ರಿ ಯಾಕಷ್ಟೊತ್ತು ನಿದ್ದೆನೂ ಹತ್ತಲಿಲ್ಲ.
ಇದು ಕೂದ್ಲದ ಮ್ಯಾಗ ಹಚ್ಚಿಬಿಟ್ಟೇನಿ ಎಲ್ಲ.
ಇವ್ವ ನಾ ಅದಕ್ಕೆ ಹೇಳಿದೆ ನಿನಗೆ. ಏ
ಆತ ಇನ್ನ ಹಸಿ ಐತಿ ಮಮ್ಮಿ.
ಎಲ್ಲ ಕೈ ಬಾವು ಆಗ ತೆಗಿಯತ್ತಾಗ
ಹಸಿಲ್ಲ ಹಸಿಲ್ಲ ತಡಿ.
ಮತ್ತು ಅಷ್ಟಿದ್ದಾಗ ತೆಗಿಬೇಕಾದ್ರೆ ಬರ್ತೈತಿ ಅದು.
ಹಾಂ
ಒಣ ಇದ್ದಾದ್ರ ತೆಗೆದ ಹರ್ಕಂತ ಕುಂದ್ರೈತಿ ನೋಡು.
ನೋಡಿಲ್ಲ ಹಸಿ ಐತಿ ಇನ್ನ ಅದ.
ಏನಾತು ಈಗ ಅದು?
ಇಷ್ಟ ಬೆಳಗಾತ, ಆಜು ಬಾಜು ಎಲ್ಲ ಕರ್ಗಾತ.
ಹ್ಞೂ ನಾವು ಕಪ್ಪದಿ ತಗೋ, ನಡೀತೈತಿ ನಮ್ಗೆ.
ಹಂಗಲ್ಲ ನೋಡಿಲ್ಲ ಅದ
ಹ್ಞೂ ಹಂಗೆ ರೌಂಡಾಗ ಆಗ್ಬಿಡ್ತಾನ ಅದು.
ರೌಂಡ್ ಆತದ.
ಇರ್ಲಿ ಬಿಡು, ಇರ್ಲಿ ಬಿಡು.
ಹ್ಞೂ ಇರ್ಲ್ಯಾ ನಾನು ನೋಡಿಲ್ಲ ಬೂದ್ ಬೊಕ್ಕಸಾಗೈತಿ ಕೈ ಅನ್ನೋದು ಬೂದ್ ಬೊಕ್ಕಸಾಗೈತಿ ಎದ್ದೈತಿಲ್ಲಿ.
ಹ್ಞೂ ಆಮೇಲೆ ಬೂದು ಬುಕ್ಕಸ್ ಅಂತಾರೆ.
ಅವ್ವ ಚಂದಿಲ್ವಾ?
ಹಂಗೆ ತೆಗಿಯೋದು, ವಾಪಸ್ ಮಾಡು.
ರಿಟರ್ನ್ ಮಾಡಿದೆ.
ಹ್ಞೂ ಮೊದಲಿಗೆ ನಿಮಗೆಲ್ಲರಿಗೂ thank you so much ಹೇಳಕ್ಕೆ ಇಷ್ಟಪಡ್ತೀನಿ ರೀ. ಆ ದೇವರಿಗೆ ರೀ, ದೇವರು ನಮ್ದು ಇವತ್ತಿನ ಮೊರೆ ಕೇಳಿದಾರೆ. ಇವತ್ತು ಏನಾಗುತ್ತೋ ಏನೋ ಏನಾಗುತ್ತೋ ಏನೋ ಅಂತ ಭಾಳ ಅಂದ್ರೆ ಭಾಳ ನಾನು ಇದ್ರೊಳಗೆ ಕುತ್ಕೊಂಡ್ಬಿಟ್ಟಿದ್ದೆ ನಾನು ರೀ. ಅದ ಚಿಂತೆ ಒಳಗೆ ನಾನು ಕುತ್ಕೊಂಡ್ಬಿಟ್ಟಿದ್ದೆ ರೀ. ಏನಿಲ್ಲ ರೀ, ಹೋದ್ರಂತ್ರಿ ನಮ್ಮ ತಮ್ಮರು, ಹೋಗಿ ತೋರಿಸಿದ್ರಂತ್ರಿ, ಸ್ಕ್ಯಾನಿಂಗ್ ಬರ್ದು ಕೊಟ್ರಂತ್ರಿ. ಅಂದ್ರೆ ಇಲ್ಲಿ ದಾವಣಗೆರೆಗೆ ಇದ್ದಿದ್ದು ಬೇಡ ಅಂದ್ರಂತ್ರಿ, ಅದು ಅದು ಬೇಡ, ಬೇರೆ ಸ್ಕ್ಯಾನಿಂಗ್ ಮಾಡಿಸ್ಕೊಂಬೋರಿ ಅಂದ್ರಂತ್ರಿ. ಹ್ಞೂ ಅಂತೇಳಿ ವಿಶ್ವ ಅನ್ನೆಲ್ರಿ, ಅವನು ಹೋಗಿ ಇವ್ರು ಹೋಗೋದ್ರಾಗ ಅಂದ್ರೆ ಅವನು ಹೋಗಿದ್ನ ರೀ ಪಾಪ, ಹೋಗಿ ನಿಂತ್ಕೊಂಡಿದ್ನಂತ್ರಿ. ಅವನು ಮತ್ತೆಲ್ಲ ಓಡಾಡಿ ಅವೆಲ್ಲ ಸ್ಕ್ಯಾನಿಂಗ್ ಅದೇನು ಮಾಡ್ಸೈತೆಲ್ಲ ಮಾಡ್ಸಿದ್ರಂತ್ರಿ. ಮಾಡ್ಸೋದ್ರೊಳಗಂದ್ರೆ ಒಂದು ಹಾರ್ಟಿನ ಕಡೆ ಒಂದು ಎರಡು ಮೂರು ಹಂತಲ್ಲೇ ಬ್ಲಡ್ ಬ್ಲಾಕ್ ಆಗೈತಂತ್ರಿ. ಅದು ಬ್ಲಾಕ್ ಆಗಿ ವೀಕ್ ಆಗೈತಂತ್ರಿ. ಹಾಗಾಗಿ ಅವ್ರು ಏನಂದ್ರಂತ ಗುಳ್ಗೆ ಕೊಟ್ರಂತ್ರಿ. ಮುಂದಿನ ತಿಂಗಳು ಹನ್ನೊಂದನೇ ತಾರೀಕಿನವರೆಗೂ ಗುಳ್ಗೆ ಕೊಟ್ರಂತ್ರಿ ಅವ್ರು. ಇದು ಗುಳ್ಗಿಲಿಂತ ಎಲ್ಲ ಚೊಕ್ಕ ಆಯಿತು, ಚಲೋನ ಆಯ್ತು, ಆಪ್ರೇಷನ್ ಅದೇನು ಮಾಡಂಗಿಲ್ಲ, ಮತ್ತು ಹಿಂಗೆ ಇತ್ತು ಕಂಟಿನ್ಯೂ ಅಂತ ಹೇಳಿದ್ರೆ ಮತ್ತು ಇದು ಮಾಡೋಣಂತ್ರಿ, ಕಡಿಮೆ ಆಕೈತಿ ಅಂತಂದು ಹೇಳಿದ್ರಂತ್ರಿ. ಕುಡಿಬೇಡಪ್ಪ, ಏನು ಮಾಡು, ಕುಡಿಯೋದು ಬಿಟ್ಟು ಎಷ್ಟು ದಿನ ಆತಂದ್ರೆ ಐದು ದಿನ ಆತ್ರಿ ಅಂದಂತ್ರಿ ನಮ್ಮ ತಮ್ಮ. ಏನು ಮಾಡ್ತೀರಿ ಹೇಳ್ರಿ. ಹೌದನಪ್ಪ, ಚಲೋ ಮಾಡಿಬಿಡಪ್ಪ ಐದು ದಿನ ಕುಡಿಯೋದು ಬಿಟ್ಟು ಅಂತಂದು ಹೇಳಿದ್ರಂತ್ರಿ. ಅದಕ್ಕೆ ನಾನು ಈ ಫೋನ್ ಹಚ್ಚಿ ಹೇಳಿದೆ ರೀ, ಹಾಗೆಲ್ಲ ಮಾಡ್ಕೊಳಕ್ಕೆ ಹೋಗ್ಬೇಡಪ್ಪ, ನನಗೆ ತಂದೆ ಇಲ್ಲ ಅಂತ ಅನ್ನೋದು ಕೊರಗಿಲ್ಲ ನನಗೆ ನಿಮ್ಮಿಬ್ರಲಿಂತ. ನಮ್ಗೆ ತಂದಿದ್ದಿದ್ರೆ ಹಿಂಗೆ ಮಾಡಿದ್ರು ನಮ್ಮ ತಮ್ಮರ ಅಂತ ಅನ್ನ ಅಂತದ್ದು ಯಾವಾಗಲೂ ನನಗೆ ಹಂಗೆ ಅನ್ನಿಸ್ಲೇ ಇಲ್ಲ. ನನಗೆ ಹಂಗೆ ನೀವು ನೋಡ್ಕೊಂಡು ಬಂದಿರಿಪ್ಪ, ನನಗೆ ನೀವು ಅಂದ್ರೆ ಭಾಳ ನನಗೆ ಇಂಪಾರ್ಟೆಂಟ್, ನೀವಂದ್ರೆ ನನಗೆ ಭಾಳ ಪ್ರಾಣ ಇದ್ದಂಗೆ, ನಾ ನೀವು ಆರಾಮಿರ್ಬೇಕು ಅಂಥೇಳಿ ಅಂದೆ. ಇಲ್ಲ ತಗೋ, ನಾನು ಏನು ಮಾಡಂಗಿಲ್ವ ಈ ಸಲ ಅಂತಂದ. ಹ್ಞೂನಪ್ಪ ಆರಾಮಿರು ಅಂತಂದು ಹೇಳಿದೆ ರೀ. ಇನ್ನು ಇವತ್ತು ಬೆಳಿಗ್ಗೆ ಹೋಗೋ ಇದ್ದಾರೆ ನಮ್ಮ ಸಣ್ಣ ತಮ್ಮರಿ. ಅಂದ್ರೆ ಅವ್ನು ಮತ್ತೆ ರೊಕ್ಕದ ಸಂಬಂಧ ಇದು ಮಾಡಕ್ಕೆ ಯಪ್ಪ, ನೀ ರೊಕ್ಕದ ಸಂಬಂಧ ನೀ ಚಿಂತೆ ಮಾಡಕ್ಕೆ ಹೋಗ್ಬೇಡ, ಮೊದಲು ಹೋಗ್ಯಾರ ಹೋಗ್ರಿ ನೀವು ಅಂತಂದು ಹೇಳಿ ನಮ್ಮ ದೊಡ್ಡ ಭಯನ್ ಕಡೆಯಿಂದ ಹಾಕ್ಸಿದೆ ನಾನು ನಿನ್ನ ದುಡ್ಡು ರೀ. ನಮ್ಮ ದೊಡ್ಡ ಭಯ ಒಂದೇ ಒಂದು ಫೋನ್ ಹಚ್ಚದ್ರೊಳಗೆ ಅಂತಂದ್ರೆ ಹಾಕೇ ಬಿಟ್ರು ಅವ್ರು ತಕ್ಷಣ ರೀ. ಹ್ಞೂ ಹಾಕ್ತೀನಿ ತಡಿವಾ ಅಂತೇಳಿ ನಮ್ಮ ದೊಡ್ಡ ಭಯ ರೀ. ಆಗ ರೀ ಒಂದು ಎರಡು ನಿಮಿಷನೂ ಆಗಲಿಲ್ಲ ರೀ, ಎರಡು ನಿಮಿಷ ತಗಂದ್ರೆ ಅವ್ರಿಗೆ ರೊಕ್ಕ ಹಾಕಿದ್ರು ನಮ್ಮ ದೊಡ್ಡ ಭಯ. ಹಂಗೆ ಅವ್ರು ಬಸ್ ಹತ್ಕೊಂಡು ಹೋಗೇ ಬಿಟ್ರಿ. ಹೋಗಿ ಅಲ್ಲೆಲ್ಲ ತೋರಿಸ್ಕೊಂಡ್ರು. ಒಂದು ತಿಂಗ್ಳದ ಗುಳ್ಗೆ ಬರ್ದಾರಂತ್ರಿ. ಬರೋದು ಮಂಗ್ಳೂರಾಗ ಏನು ತೋರಿಸ್ತಾರಲ್ರಿ ಅವ್ರು ಕಾಯಂ, ಅದು ಡೋಸ್ ಏನೋ ಕಡಿಮೆ ಆಗೈತಂತ್ರಿ ಕಾಯಂ ತೊಗೊಳ್ಳೋ ಗುಳ್ಗೆ, ರಕ್ತ ಆಕೈತಲ್ರಿ ನೀರು, ಹಾಗಾಗಿ ಮತ್ತು ಅದನ್ನು ಮುನ್ನೂರು ಎಮ್ ಜಿ ಏನೋ ಬರದ್ರಂತ್ರಿ. ಮತ್ತು ಅವನ್ನ ಹಿಂಗೆಲ್ಲ ಆಗ್ಯಾವು ಅಂತಂದು ಹೇಳಿ ಬರೋದು ಕೊಟ್ರಂತ್ರಿ. ಹನ್ನೊಂದನೇ ತಾರೀಕಿಗೆ ಬರ್ರಿ, ಅವಾಗ ಮತ್ತೊಮ್ಮೆ ಸ್ಕ್ಯಾನಿಂಗ್ ಮಾಡಿ ನೋಡ್ತೀವಿ, ನೋಡಿ ಹೇಳ್ತೀನಂತ ಅಂತಂದು ಹೇಳಿದ್ರಂತ್ರಿ. ಕುಡಿಯೋಕೆ ಪಡ್ಯಕ್ಕೆ ಹೋಗ್ಬೇಡಪ್ಪ, ಆರಾಮಿಂದ ಇರು ಹೋಗಂತಂದು ಎಲ್ಲ ಹೇಳಿ ಕಳ್ಸಿದ್ರಂತ್ರಿ. ಖುಷಿ ಆಯ್ತ್ರಿಪ್ಪ ಕೇಳಿ ನನಗೆ. ನಮ್ಮ ತಮ್ಮ ಮತ್ತು ಹೆದ್ರಿ ಏನು ತಿಂದಿದ್ದೇ ಇಲ್ಲ ರೀ ಅವನು, ಇಟ್ಟಿಟ್ಟು ಗಂಜಿ ಕುಡಿಯಾಕತೈತ್ರಿ ಅದು ಪಾಪ ಗಂಜಿ ರೀ. ನಮಗಂತೂ ಫುಲ್ ಹೆದ್ರಿ ಬಿಟ್ಟಿದ್ವಿ ನಾವು. ಮತ್ತೆ ಈಗ ನಮ್ಮ ತಮ್ಮ ಉಪ್ಪಿಟ್ಟು ತೊಗೊಂಡು ಕೊಟ್ಟನಂತ್ರಿ, ಗಬ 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 ಅಷ್ಟು ಉಪ್ಪಿಟ್ಟು ಉಣ್ಣಂತ್ರಿ. ನಮ್ಮ ತಮ್ಮ ಇನ್ನೊಂದು ತೊಗೊಂಬರ್ಲೇನ ಅಂತ ಅನ್ನಕತ್ತಾನ್ರಿ, ಬ್ಯಾಡಪ್ಪ ಸಾಕು ಅಂತಂದಾರಿ. ಚಲೋ ಆತ್ರಿಪ್ಪ, ದೇವ್ರು ನಮ್ಮ ಮೊರೆ ಕೇಳಿದಾರಿ. ನಿಮ್ಮೆಲ್ಲರೂ ಬೇಡಿಕೆ ಈಡೇರ್ತ್ರಿ, ನೀವೆಲ್ಲರೂ ನಮ್ಮ ತಮ್ಮನ ಬಗ್ಗೆ ನಾವು ಬೇಡ್ಕೊಂತೀವಿ ನಾವು ದೇವ್ರಿಗೆ ಅಂತಂದೆಲ್ಲ ಹೇಳಿದ್ರಿ. ರಾಘವೇಂದ್ರದ ಇದನ್ನು ಓದ್ರಿ ಅಂತ ಹೇಳಿದ್ರಿ. ನಾನು ಬೆಳಿಗ್ಗೆ ಕೂತ್ಕೊಂಡು ಅದನ್ನು ಮಾಡಿದೆ ರೀ, ದರ್ಗಾಕ್ಕೂ ಹೋದೆ ರೀ ನಾನು, ನಮ್ಮ ಹುಡುಗರು ಕುರಾನ್ನು ಓದಿದ್ರಿ, ಎಲ್ಲ ಇದು ಮಾಡಿದ್ರಿಪ್ಪ. ಸ್ವಲ್ಪ ನಮ್ಮ ತಮ್ಮಗೆಲ್ಲ ಹೋಳಾಗಿ ಆರಾಮಾಗಲಿ ಅಂತೇಳಂದು ನಿಮ್ಮೆಲ್ಲರ ಆಶೀರ್ವಾದದಿಂದ, ದೇವ್ರ ಆಶೀರ್ವಾದದಿಂದ ಇವತ್ತು ಈ ಥರ ಅಂತೂ ಹೇಳಿದ್ರಂತ್ರಿಪ್ಪ. ಹನ್ನೊಂದನೇ ತಾರೀಕಿನ ಮಟ್ಟ ಅಂತ ಹೇಳಿದ್ರೆ ಎಲ್ಲ ಒಂದು ಮೈ ಒಳಗೆ ಏನೈತೆ ಎಲ್ಲ ಕೂಡ ಹೋಗಿ ಆರಾಮಿದ್ದಾಗಲಿ ಅಂತೇಳಿ ನಾನು ದೇವರಲ್ಲಿ ಬೇಡ್ಕೊತೀನಿ ರೀ. ಏನಂದ್ಯಾರಿಪ್ಪ, ನಿಮ್ಮ ಅಕ್ಕ ತಮ್ಮ ಒಂದಿನ ಜಗಳ ಮಾಡಿಲ್ಲ ಅಂತ ಕೇಳ್ತಿದ್ದಲ್ಲ, ಎಷ್ಟರದ್ದು ಇದ್ದಿತ್ವ ನಿಮ್ಗೊಬ್ರಿಗೊಬ್ರ ಮೇಲೆ ಅಂತ ಆಡ್ರಿಕಿ. ಒಂದು ದಿನ ನಾವು ಜಗಳ ಮಾಡಿಲ್ರಿಪ್ಪ, ನಾವು ಒಂದು ದಿನ ಇಲ್ಲ ರೀ ನಾವು. ನಮ್ಮ ತಮ್ಮಗಳು ಇಟ್ಟಿಟ್ಟಿದ್ರಿ, ನಮ್ಮ ಅವ್ವಾರು ದುಡಿಯಾಕೆ ಹೋಗ್ಬಿಡ್ತದ್ರಿ ಬಿಟ್ಬಿಟ್ಟು ಬಿಟ್ಬಿಟ್ಟು ಗೊತ್ತೈತನ.
ಹ್ಞೂ
ಮಕ್ಳಕಿನ ಬಲ ಸಾಕಿ ನೋಡಿ ನಾವಿಬ್ರು ಅವ್ರನ್ನ. ಹ್ಞೂ ಅವ್ರಿಬ್ಬರಿಗೆ ಹ್ಞೂ ಮಕ್ಳಕಿನ ಬಲ ಸಾಕಿ ನಾನು ಅವ್ರಿಬ್ಬರನ್ನ.
ಅದಕ್ಕೆ ಜೀವದಿ.
ಇನ್ನೂ ಸ್ವಲ್ಪ ಅಲ್ಲ ಬಕ್ಷಿ ದೊಡ್ಡವಾಗಿದ್ಮೇಲೆ ನಮ್ಮ ಅತ್ತಿ ಕರ್ಕೊಂಡು ಹೋದ್ಲು.
ಹ್ಞೂ
ಕೊ ಎರೆ ಬುದಿಳ್ದಾಗ ದುಡಿಯೋಕೆ ಹೋಗಿದ್ಲು ನಮ್ಮ ಅತ್ತಿ, ಅಲ್ಲಿ ಕರ್ಕೊಂಡು ಹೋದ್ಲು ನಮ್ಮ ಅಲ್ಲ ಬಕ್ಷಿಗೆ.
ಹ್ಞೂ
ರಾಜ ಅಂತಾರೆ ನನ್ನ ಕಡೆ ಇರ್ತಿದ್ದ, ಅವ್ಗೆ ನಾನು ಸಾಕಿದ್ದು ಅವನಿಗೆ. ಹಂಗೆ ಒಂದು ದಿನ ನಮ್ಮದು ಜಗಳ ಮಾಡೀವೇನೋ, ಒಂದು ದಿನಾರ ನ್ಯಾಯ ಮಾಡೀವೇನು ನಾವು, ಒಂದು ದಿನ ನಮ್ಮ ಜಗಳ ಇದ್ದಿಲ್ಲ ನ್ಯಾಯ ಇದ್ದಿಲ್ಲ, ನಾವು ಹಂಗಿದ್ವಿ ಅಷ್ಟ್ರು ಗೊತ್ತೈತೇನ. ನೀವು ಅದಿರ್ವ, ಏನು ಜಗಳ ನಿಮ್ಮದು, ಏನು ತಾನು ನಿಮ್ಮದು?
ಜಗಳ ಇರ್ಬೇಕು.
ಚಲೋ ಅದು.
ಜಗಳ ಇರ್ಬೇಕನಂದ್ರೆ ಚಲೋನ ಚಲೋ ಬಿಡುವ. ನನಗೆ ಇವ್ರು ನೋಡಿದ್ರೆ ವಿಚಿತ್ರ ಅನ್ಸೈತಿ, ಹೆಂಗೆ ಜಗಳ ಮಾಡಿದ್ದಾರಪ್ಪ ಇವರು ಅಂತ ಅನ್ನಂಗೆ ಅನ್ಸತೈತಿ ನೋಡ್ರಿ ನನಗೆ ರೀ.
ಅದು
ಒಬ್ರಿಗೊಬ್ರು ಸೇರ್ಕಿರಂಗಿಲ್ಲ, ಒಬ್ರಿಗೊಬ್ರು ತಾಯಿರಂಗಿಲ್ಲ ರೀ ಇವ್ರು, ಹಂಗೆ ಮಾಡ್ತಾರೆ ಮೂರು ಮಂದಿ ಇದ್ರೆ.
ಅವರು ಹಂಗೆ ಮಾಡ್ತಾರ, ನಾವು ಹಂಗೆ ಮಾಡ್ತೀವಿ.
ಹ್ಞೂ ಚಲೋ ಬಿಡುವ, ನಿಮ್ದು ಚಲೋ ಜಗಳ ಮಾಡ್ಕೊಂತ.
ಆಕಿ ಹೆಂಗೆ ಮಾಡ್ತಾಳ, ನಾವು ಹಂಗೆ ಮಾಡ್ತೀವಿ.
ನಾವು ಹಂಗೆ ಜಗಳ ಮಾಡ್ಕೊಂತಿದ್ನಂದ್ರೆ ಸುಮ್ಮನೆ ಇರ್ತಿದ್ವೇನ? ಜಗಳ ಮಾಡಿಲ್ಲ ಏನು ಮಾಡಿಲ್ಲ ಅಂತಂದು ಅಷ್ಟು ಹಚ್ಕೊಂಡು ಬಡ್ದು ಬಳ್ಕ್ ಬಡ್ಕೊಂತೈತಿ ಏನೋ ಜೀವ ಇದ ನಂಗೆ ಆಕೈತಿ. ಇವ್ರದ ಚಲೋ ರೀ.
ನಮ್ದು ಚಲೋ ಜಗಳ ಮಾಡುದು.
ಹಾಂ, ನಿಮ್ದ ಚಲೋ ಮತ್ತೆ.
ಚಲೋ ಬಿಡು ಹಂಗಂದ್ರೆ.
ಹ್ಞೂ ಮಾಡುವ ಏನು ಜಗಳ.
ಇನ್ನ ಜಗಳ ಮಾಡ್ತೈತಡಿ ಹಂಗಂದ್ರೆ. ಕರೆಂಟ್ ಹೋಗ್ಬಿಟ್ಟೈತಿ ಇವಾಗ, ಕರೆಂಟ್ ಹೋಗ್ಬಿಟ್ಟು ಬ್ಯಾಸರ ಆಗತೈತಿ.
ಬಂತು ನೋಡಿ ಕರೆಂಟ್
ಒಂದಿಲ್ಲ.
ಬಂತಲ್ಲ, ಹತ್ತಿಲ್ಲ ಇಲ್ಲನ?
ಹೋಗೇ ಒಂದು ಅರ್ಧ ತಾಸು ಆತು.
ಇಲ್ಲಿ ಪರ್ದೆ ತೆಗ್ದೆ ನೀನು ಇದನ್ನ?
ಹ್ಞೂ.
ಅದನ್ನ ಜಗ್ಗಿದೆನ?
ಹ್ಞೂ, ತಂತಿಲ್ಲ, ಸುಮ್ಮನೆ ಹಂಗ ಹಾಕಿದ್ರಿ.
ತಂತಿತ್ತಲ್ಲಿ ಹರಿತನ? ಹಾಂ ಹ್ಞೂ ಥಂಡಿ ಬರಾಕೈತು, ಅದಕ್ಕೆ ಹಾಕಿದ್ದೆ ನಾನು ಇಲ್ಲಿ ಪರ್ದೆ. ಅದು ನಾವು ಎಂಥ ಥಂಡಿ
ಹೌದಾ? ಅಲ್ಲಿ ಮ್ಯಾಗ ಹೆಂಗೆ ಸಿಕ್ತು ನಿಂಗದು?
ಕಸ್ಮರಿ ತಗೊಂಡು ಕಸ್ಮರಿ ಚುಚ್ಚಿ ಆ ಕಡೆ ಪಾರ್ ಮಾಡಿದ್ದೆ ಅದನ್ನು, ಹಂಗೆ ಮಾಡಿ ಹಾಕಿದ್ದೆ ಪರ್ದ.
ಇಲ್ಲ ಇಲ್ಲ, ಹಾಕ್ತೇನೆ ತಡಿ ನಾನು ಆಮೇಲೆ.
ಹ್ಞೂ ಅಲ್ಲಿ ಒಳಗೆ ಅದಾವಲ್ಲ ಆ ಕಡೆ ಅಲ್ವ, ಒಂದೊಂದು ತೊಗೊಂಬಂದು ಹಾಕು. ಟೈಮ್ ಅಲ್ಲಿ ನಾಲ್ಕೂವರೆ ಆತ್ರಿ. ಚಾ ಕಿಟ್ಟಿ ನಾನು ಕರೆಂಟೇ ಇಲ್ರಿಪ್ಪ ಇಲ್ಲಿ, ಚಾರ್ಜನ್ನು ಖಾಲಿ ಆಗಿ ಬಂದು. ಎಷ್ಟು ಆದ್ಮ ಟೈಮ್? ನಾಲ್ಕೂವರೆ ಆತಿದ್ದಿಲ್ಲ?
ಹ್ಞೂ.
ಹ್ಞೂ ಅದ್ರಾಗ ಎಷ್ಟು ಹೋಯ್ತಿ ಚಾರ್ಜ್?
ಒಂದು.
ಒಂದು ಪರ್ಸೆಂಟ್ ಬಿ ಮತ್ತೆ ಬಂದ್ ಮಾಡಿಬಿಡು, ಹೋಕೈತೆ ನೋಡಿ ಅದೆಲ್ಲ ಸ್ವಿಚ್ ಆಫ್ ಮಾಡಿ. ನಮ್ಮ ಸುಲ್ತಾನ ಬಂದ್ರಿ ನೋಡ್ರಿ. ಕತ್ತಲ್ದಾಗ ನಾನು ಚಾ ಕಿಟ್ಟೀನಿ ರೀ, ಪೂರ ಕತ್ಲ ಕತ್ಲನ. ಇದೊಂದಿಟ್ಟು ಐತಿ ಚಾರ್ಜ್, ಅದು ಚಾರ್ಜ್ ಕಾಣ್ವಲ್ತು. ಕರೆಂಟ್ ಈಗ ಬಂತ್ರಿ ಪಾಪ, ಒಂದು ಪರ್ಸೆಂಟ್ ಉಳಿತ್ರಿ ನಮ್ದು ಚಾರ್ಜ ಖಾಲಿ ಬಿಟ್ಟಿತ್ತು. ಹಂಗಾಗಿ ಇಷ್ಟೊತ್ತು ನಂಗೆ ವಿಡಿಯೋ ಮಾಡೋಕನ ಆಗಲಿಲ್ಲ ರೀ. ಆರಿಫನವ್ರು ಇದಕ್ಕೆ ಹೋಗ್ಯಾಳ್ರಿ, ರೇಷನ್ ಅಂಗಡಿ ಹೋಗ್ಯಾಳ್ರಿ. ಮತ್ತು ನಮ್ಮ ಮನೆಯವ್ರು ಬಂದು ಕೆಲ್ಸಕ್ಕೆ ಹೋಗಿನಿ, ಹೋಗ್ರಿಪ್ಪ ನೀವು ಅಂತೇಳಿ ಕಳ್ಸೀನಿ ರೀ. ಹ್ಞೂ ಅಂತೇಳಿ ಹೋದು. ನಮ್ಮ ತಮ್ಮರು ಬರಾಕತ್ತಾರಂತ್ರಿಪ್ಪ, ಮುಂಡ್ರಿಗೆ ಐತಂತ್ರಿ ಸೀದಾ ಬಸ್ ಬೆಂಗ್ಳೂರ್ಲಿಂತ ರೀ. ಮೂರು ಗಂಟೆ ಮೂರುವರೆ ಅಂದ್ರೆ ಮುಂಡ್ರಿಗೆ ಬರ್ತಾರಂತ್ರಿ ಅವ್ರು ರಾತ್ರಿ. ಅಲ್ಲೇ ಮಕ್ಕೊಂಬಿಡ್ತೀವಿ ಒಬ್ಬ ಸಣ್ಣ, ಮತ್ತೆ ಏನು ಮಾಡ್ಬೇಕಂತ ಅಂದಾರಿ. ಆಯ್ತು ಬಿಡಪ್ಪ ಅಂತಂದೆ. ಚಲೋ ಆತ್ರಿಪ್ಪ. ಮತ್ತು ಅಲ್ಲಿ ದಾವಣಗೆರೆ ಒಳಗೂ ನಮ್ಮ ಸಣ್ಣವರ ಆತು, ನಮ್ಮ ಕಾಕ ಆತ್ರಿ, ನಮ್ಮ ಸಣ್ಣವನ ಮಕ್ಳು ಆತು, ಅಬ್ದುಲ್ ಅಂತ ಹಿಂಗೆ ನಿಂತೈತೆ ನೋಡ್ರಿ ಪಾಪ ನಮ್ಮ ಸಣ್ಣವನ ಮಗ ರೀ. ನಿಂತ್ಕೊಂಡು ಅವನು ಭಾಳ ಅಂದ್ರೆ ಭಾಳ ಇದು ಮಾಡಿದಾರಿಪ್ಪ. ಮಾಡಿ ಅವ್ರಿಗೆಲ್ಲ ಡಿಸ್ಚಾರ್ಜ್ ಮಾಡ್ಸೋದು ಹೋಗಿ ಬಸ್ ಹತ್ತು ಸಲ ಮಟನ ಅವ್ನು ನಿಂತ್ಕೊಂಡ ನೋಡ್ರಿ. ಅವಂದು ಕೆಲಸ ಇತ್ತಂತಿಲ್ಲ ಅಂತಂದ್ರೆ ಅವನ ಹೋಗಿದಂತ್ರಿ ಬೆಂಗಳೂರಿಗೆ. ಮತ್ತು ಕೆಲಸ ರೀ ಅವನು, ಮತ್ತು ಮೂರ್ನಾಲ್ಕು ದಿನ ಇವ್ರು ಕೂಡ ನಿಂತ್ಕೊಂಬಿಟ್ಟಾನ್ರಿ ಅವನು. ಹಾಗಾಗಿ ಕೆಲಸ ಇತ್ತು, ಹೋಗೋಕ್ಕಾಗಲಿಲ್ಲ ಅವಂಗೆ. ಎಲ್ಲರೂ ಕೂಡ ಹಿಂಗೆ ಇದು ಮಾಡಿದ್ರಿಪ್ಪ. ನಮ್ಮ ತಮ್ಮಗೆ ಒಂದು ತಿಂಗ್ಳದ ಗುಳಿಗೆ ಅಷ್ಟು ಬರ್ದು ಕಳ್ಸ್ಯಾರ. ಈಗ ಆರಾಮಾಗುತ್ತಾ ಅಲ್ಲಿ ಮಠ ತೊಗೊಳ್ರಿ ನೀವು ಅಂತಂದು ಹೇಳಿ ಕಳ್ಸ್ಯಾರಿ. ದೇವ್ರಿಗೆ ಅದನ್ನ ಬಿಡ್ಕೊಳ್ಳೋದ್ರಿಪ್ಪ. ಅಷ್ಟ್ರ ಮ್ಯಾಗನ ಆರಾಮಾಗಲಿ ಅಂತ ಅಂದು ನಿಮ್ಮ ಎಲ್ಲರದು ಹರಿಕೆ ಐತಲ್ರಿ, ನಿಮ್ಮೆಲ್ಲರದು ಆಶೀರ್ವಾದ ಐತಲ್ರಿ ನಮ್ಮ ತಮ್ಮನ ಮ್ಯಾಗ ಐತ್ರಿಪ್ಪ. ನಿಜವಾಗ್ಲೂ ಹೇಳ್ತೀನಿ ರೀ ನಾನು, ದೇವ್ರು ನಮ್ಮ ಮೊರೆ ಕೇಳಿದಾರೆ, ಎಲ್ಲರದು ಮೊರೆ ಕೇಳಿದಾರೆ ದೇವರು.
ಖುಷಿ ಆಯಿತು ನನಗೆ ಫ್ರೆಂಡ್ಸ. ನಿಮ್ಮೆಲ್ಲರ ಸಪೋರ್ಟು, ನಿಮ್ಮೆಲ್ಲರ ಆಶೀರ್ವಾದ ಸದಾ ನಮ್ಮ ಫ್ಯಾಮ್ಲಿ ಮ್ಯಾಗ ಹಿಂಗೆ ಇರಲಿ ಅಂತಂದು ನಿಮ್ಮಲ್ಲಿ ಕೇಳ್ಕೊಳ್ತೀನಿ ರೀ. ಮತ್ತು ಅಲ್ಲಿ ವಿಶ್ವನೂ ರೀ, ವಿಶ್ವನ ಬಂದು ಅವ್ರಿಗೆ ಎಲ್ಲ ತೋರಿಸಿ ಗುಳಿಗೆ ಅದು ಎಲ್ಲ ಸ್ಕ್ಯಾನಿಂಗ್ ಎಲ್ಲ ಮಾಡಲ್ಲಿ ಮಟ ನಿಂತ್ಕೊಂಡು ಮತ್ತು ಮೆಟ್ರೋದೊಳಗೆ ಹತ್ತಿಸ್ಕೊಂಡು ಬಸ್ ಸ್ಟ್ಯಾಂಡಿಗೆ ಕರ್ಕೊಂಬಂದು ಇಲ್ಲೇ ನಿಮ್ಮ ಬಸ್ ನಿಲ್ತಾವೆ ಇಲ್ಲೇ ಕುಂದುರಿ ಅಂತೇಳಿ ಕುಂದಿರ್ಸಿ ಅವ್ನು ಓದಾದ್ರಿ. ಮತ್ತು ಬೆಳಗ್ಗೆ ಎದ್ದನು ಅಲ್ಲೇ ನಿಂತ್ಕೊಂಬಿಟ್ಟಾನ್ರಿ ಅವ್ನು ದವಾಖಾನೆ ಒಳಗೆ. ಹಾಗಾಗಿ ಅವ್ನು ರೂಮಿಗೆ ಹೋದ್ನಂತ್ರಿ ಅವ್ರಿಗೆ ಬಿಟ್ರಿ. ನಮ್ಮ ತಮ್ಮ ಅಂತೂ ಅಷ್ಟು ನೆನ್ಸಾಕತ್ತ ನೋಡ್ರಿ ಅವಂಗೆ, ಇಷ್ಟು ನೆನ್ಸಾಕತ್ತಾನ್ರಿ ಅವ್ನಿಗೆ, ಅಷ್ಟು ಇದು ಮಾಡಕತ್ತಾರ ಇಬ್ಬರು ರೀ ಅವ್ರು ಬಂದು ಹಿಂಗೆ ನಿಂತ್ಕೊಂಡಮ್ಮ ಅಂತ ಹೇಳಂದ್ರಿ. ನಾನು ಹೋಗಿ ಚಹಾ ಕೊಟ್ಟು ಬಂದೆ ರೀ.
ಯವ್ವ.
ಆರಿಪು ರೇಷನ್ ತೊಗೊಂಬಂದ್ರಿ ನೋಡ್ರಿ, ಚೀಲ ರಿಕ್ಷಾದೊಳಗೆ ಹಾಕೊಂಬಂದ್ರಿಪ್ಪ. ಚಲೋ ಆತು ಬಿಡು ಆರಿಪ್ಪ, ತೊಗೊಂಬಂದಮ್ಮ.
ಹ್ಞೂ
ಹಬ್ಬ ಕಳ್ಸಿದ್ದೆ ನಾನು, ಹಬ್ಬ ಕಳಿಸಿದ್ದೆ ನಾನು, ಹೋಗ್ರಿ ಅಂತ ಕೆಲಸದ ಬಂದ ತಕ್ಷಣ
ಹ್ಞೂ ಏನಿಲ್ಲ, ಹಿಂಗೆ ನಿಂತಂಗೆ ಮಾಡಿದ್ರೆ ಹೋದ್ರು.
ಹೋಗ್ಬಿಟ್ರಾ?
ಹಾಂ
ಅವ್ರಿಗೆ ನಿಂದ್ರಿಸಿ ನೀ ಬಂದ್ಬೇಕಾಯ್ತು.
ಹ್ಞೂ ಎಲ್ಲಿ ನಿಂದಿರ್ಸಿ ನಿಂದ್ರಂಗೆ ಇದ್ದಿದ್ದಿಲ್ಲ ಅವ್ರು.
ಹಾಂ ಹ್ಞೂ ಅಲ್ಲ ಆವಾಜ್ ನೋಡವ್ರದ್ದು ಅಲ್ಲಿ ನಿಂದಿರ್ಬೇಕಾಯ್ತಂತೀನಿ ಐದು ನಿಮಿಷ.
ಯಾಕೋ ತಲಿ ಬೇರೆ. हाँ
ಐದು ನಿಮಿಷ ರೀ, ಕರೆಂಟ್ ಹೋಗಿತ್ತಲ್ಲ.
ಹೌದನ್ರಿ? ಏನು ದೂರ ಇಲ್ಲ ಬಿಡ್ರಿ, ರಿಕ್ಷಾದ ಹಾಕ್ಯಂಬಂದ್ರಿ ಈಕಿ, ನೀವು ಅಡ್ಡಾಡೋಗ್ರಿ.
तो क्या रहना चल नहीं दाले का छोड़ेगा हुआ वो
ನೋಡ್ರಿ
फोन में वाई घंटा बता रहे एक घंटा करे।
ಯಾರು?
ನಮ್ಮ ಅರ್ಶಿಯ ತಾರಕ್ ಮೆಹ್ತಾ ಉಲ್ಟಾ ಚಸ್ಮಾ ಧಾರಾವಾಹಿ ಹಚ್ಕೊಂಡ್
ಗಂಜಿ
ಹಲೋ
ಮಸ್ತಾಗಿ ಗಂಜಿ ಕುಡ್ಕ ಅಂತ ಕುತ್ಕೊಂಡ್ಬಿಡ್ತಾಳ್ರಿ.
ತಮ್ಮ ನನಗೆ ಸ್ವಲ್ಪ ತಂಬಾರ ಗಂಜಿ
ಹಲೋ ಹೇಳ್ರಿ.
ಏನ್ರಿ ಹೋಗ ಅರ್ಶಿಯ ಗಂಜಿ ಅಂತ ಹಬ್ಬ.
ಗಂಜಿ ಗಂಜಿ.
ಹಲೋ ಕೇಳಾತೈತ್ರಿ.
ನಾನು ಬದ್ನಿಕಾಯಿ ಪಲ್ಯ ಮಾಡಿದೆ ರೀ, ರೊಟ್ಟಿ ಮಾಡಿದೆ, ಸಾರಿತ್ತು ಅಂತೇಳಿ ಅಂದು ಬಿಟ್ಟಿದ್ವಿ ರೀ. ಮತ್ತು ಅಮ್ಮ ಮೀನ ಮೀನ ಮಾಡ್ಬೇಕಂತ್ರಿ, ಮೀನು ಫ್ರೈ ಮೀನು ಸಾರು ರೀ. ಅದಕ್ಕೆಲ್ಲ ಮಸಾಲೆ ಮಾಡಿಕೊಟ್ಟಿನಿ. ಟೊಮೆಟೊ ಹಣ್ಣು ಖಾಲಿ ಅದು ತೊಗೊಂಬರ್ತೀನಿ ತಡಿಮ್ಮ ನಾನು ಹೋಗಿ.
ಹ್ಞೂ
ಹಾಂ, ಈಗ ಅದಕ್ಕೆ ಹಾಕಿನ ಆಗ್ಯಾವ ಹಾಕವು ಈಗವು ಬೆಳಿಗ್ಗೆ ಎಲ್ಲ ಮತ್ತೆ ತೊಗೊಂಬಂದ್ಬಿಡ್ತೀನಿ.
ಆಯಿತು.
ಮತ್ತು ರೀ ನಾನು ವಿಶ್ವಕ್ಕೆ ಹೋಗಂತ ಹೇಳಿದ್ನಲ್ರಿ, ಹೋಗಿದ ಮೇಲೆ ಒಂದು ಕೆಲವೊಂದು ವಿಡಿಯೋಗಳನ್ನು ತೆಗ್ದಾನ್ರಿ ಅವನು ಆಸ್ಪತ್ರೆದು, ನಮ್ಮ ತಮ್ಮಾರ್ದು ಅದೆಲ್ಲ ರೀ. ಅದನ್ನು ಇದ್ರೊಳಗೆ ನಾನು ಆ್ಯಡ್ ಮಾಡಕತ್ತೀನಿ ನೋಡಿರಿ.
ಹಿಂಗ ಹೋಗ್ಬೇಕು ಈಗ. ಆಮೇಲೆ ಯಾವ ಬಸ್ ಹೋದ್ರನ.
क्या क्या के कचरा करते इसके अम्मा की घर देख लगा।
Next station is
Lalbagh.